ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಜನಸ್ನೇಹಿ ಪತ್ರಕರ್ತ ಶಿವಶಂಕರ್ ಕೋಲಸಿರ್ಸಿ ಇನ್ನಿಲ್ಲ. ಪತ್ರಕರ್ತನ ನಿಧನಕ್ಕೆ ಕಂಬನಿ ಮಿಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಶಾಸಕ ಭೀಮಣ್ಣ ನಾಯ್ಕ್. ಪತ್ರಕರ್ತ ಶಿವಶಂಕರ್ ನಿಧನದಿಂದ ಪತ್ರಿಕಾ ರಂಗಕ್ಕೆ ತುಂಬಲಾರದ ಹಾನಿಯಾಗಿದೆ. ಪತ್ರಕರ್ತ ಸಂತೋಷ್ ಕುಮಾರ್. ಶಾಸಕ ಭೀಮಣ್ಣ ನಾಯ್ಕ ಆಸ್ಪತ್ರೆಗೆ ಹಣ ತರುವ ವಿಷಯದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಮಾತನಾಡುವ ಧೈರ್ಯ ತೋರಲಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಸಹಾಯಕ ನಿರ್ಬಂಧಕರು ಫೋರ್ಜರಿ ದಾಖಲೆಯಿಟ್ಟು ಕಾನೂನು ಬಾಹಿರ ಕ್ರಮ ಕೈಗೊಂಡಿದ್ದಾರೆ ಎಂದು ಆರೋಪಿಸಿ ಸಹಕಾರಿ ಒಕ್ಕೂಟದ ನಿರ್ದೇಶಕಿ ಸರಸ್ವತಿ ಎನ್ ರವಿ ಇವರಿಂದ ಪ್ರತಿಭಟನೆ. ಭಕ್ತರಿಗೆ ದರ್ಶನ ಭಾಗ್ಯ ಕಲ್ಪಿಸಲು ಗದ್ದುಗೆಯಲ್ಲಿ ವಿರಾಜಮಾನಳಾದ ಬನವಾಸಿಯ ಹಕ್ಕಳ ಶ್ರೀ ಮಾರಿಕಾಂಬಾದೇವಿ. ಮತ್ತು ಬೇಡರ ವೇಷದಲ್ಲಿ ಡಿಜೆ ಬಳಸಿದರೆ ಸಜಾ ಗ್ಯಾರಂಟಿ ಎಸಿ ಕುಮಾರಿ ಕಾವ್ಯರಾಣಿ. ಸಿದ್ದಾಪುರ ತಾಲೂಕಿನ ಪತ್ರಿಕಾ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದ ಶಿವಶಂಕರ್ ಕೋಲಸಿರ್ಸಿ ನಿಧನಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಶಾಸಕ ಭೀಮಣ್ಣ ನಾಯ್ಕ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಪತ್ರಕರ್ತ ಶಿವಶಂಕರ್ ಇಂದು ನಿಧನರಾದ ಸುದ್ದಿ ತಿಳಿದು ಆಘಾತವಾಯಿತು. ಶಿವಶಂಕರ್ ಅವರು ಓರ್ವ ಉತ್ತಮ ಪತ್ರಕರ್ತರಾಗಿ ಜನಾನುರಾಗಿದ್ದರು. ದೃಶ್ಯ ಮಾಧ್ಯಮದ ವರದಿಗಾರರಾಗಿಯೂ ಕೆಲಸ ನಿರ್ವಹಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಅವರ ನಿಧನದಿಂದ ಜಿಲ್ಲಾ ಪತ್ರಿಕಾ ರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಭಗವಂತನು ಅವರ ಆತ್ಮಕ್ಕೆ ಸದ್ಗತಿ ನೀಡಲಿ ಮತ್ತು ಅವರ ಕುಟುಂಬ ವರ್ಗದವರಿಗೆ, ಅಭಿಮಾನಿಗಳಿಗೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಭಗವಂತನಲ್ಲಿ ಸಂಸದರು ಹಾಗೂ ಶಾಸಕರು ಪ್ರಾರ್ಥಿಸಿದ್ದಾರೆ. ಸಿದ್ದಾಪುರ ತಾಲೂಕಿನ ಪತ್ರಿಕಾ ರಂಗದ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದ ಶಿವಶಂಕರ್ ಕೋಲಸಿರ್ಸಿ ಇಂದು ಬೆಳಗ್ಗೆ ಹೃದಯಾಘಾತದಿಂದಾಗಿ ನಿಧನ ಹೊಂದಿದ್ದು, ನಿನ್ನೆಯವರೆಗೂ ಪತ್ರಿಕಾ ಕ್ಷೇತ್ರದಲ್ಲಿ ಚಟುವಟಿಕೆಯಿಂದಲೇ ಕೆಲಸ ಮಾಡುತ್ತಿದ್ದ ಶಿವಶಂಕರ್ ನಿಧನದ ಸುದ್ದಿ ಜಿಲ್ಲೆಯ ಪತ್ರಕರ್ತರಿಗೆ ಬರಸಿಡಿಲು ಬಡಿದ ಅನುಭವವಾಗಿದೆ. ಶಿವಶಂಕರ್ ಓರ್ವ ಉತ್ತಮ ಜನಸ್ನೇಹಿ ಪತ್ರಕರ್ತರಾಗಿ ಗುರುತಿಸಿಕೊಂಡಿದ್ದರು. ಅವರು ಟಿವಿ ನೈನ್ ಪತ್ರಕರ್ತರಾಗಿ ಕಾರವಾರದಲ್ಲಿ ಕೆಲಸ ಮಾಡಿದ್ದರು. ನಂತರ ಅವರಿಗೆ ಅನಾರೋಗ್ಯ ಸಮಸ್ಯೆ ಕಾಡಿದ್ದರಿಂದ ಸಿದ್ದಾಪುರದಲ್ಲಿಯೇ ತಮ್ಮ ವೃತ್ತಿಯನ್ನು ಆರಂಭಿಸಿದ್ದರು. Shivashankar Raj news Karavali, Raj big breaking ವರದಿಗಾರರಾಗಿಯೂ ಸೇವೆ ಸಲ್ಲಿಸುತ್ತಿದ್ದರು. ಇವರ ನಿಧನದಿಂದ ಉತ್ತರ ಕನ್ನಡ ಜಿಲ್ಲೆಯ ಪತ್ರಿಕಾ ಕ್ಷೇತ್ರಕ್ಕೆ, ಅದರಲ್ಲೂ ಮುಖ್ಯವಾಗಿ ರಾಜ್ ನ್ಯೂಸ್ ಕರಾವಳಿ, ರಾಜ್ ಬಿಗ್ ಬ್ರೇಕಿಂಗಿಗೆ ತುಂಬಲಾರದ ಹಾನಿ ಸಂಭವಿಸಿದೆ ಎಂದು ಪತ್ರಕರ್ತ ಜೆಆರ್ ಸಂತೋಷ್ ಕುಮಾರ್ ತಮ್ಮ ಸಂತಾಪದಲ್ಲಿ ತಿಳಿಸಿದ್ದಾರೆ.
ಮಾನ್ಯ ಶಾಸಕರಿಗೆ ನಿಜವಾಗಿಯೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಳಿ ಮಾತನಾಡುವ ಧೈರ್ಯ ಇದ್ದರೆ ತಕ್ಷಣ ಈ ಬಾರಿಯ ಬಜೆಟ್ನಲ್ಲಿ ಸರ್ಕಾರಿ ಆಸ್ಪತ್ರೆ ಸಲಕರಣೆಗಳಿಗೆ ಈ ಹಿಂದೆ ಮಾಜಿ ಶಾಸಕರಾದ ಕಾಗೇರಿಯವರು ಇಟ್ಟಂತಹ ಮೂವತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಬೇಕು. ನೀವೇ ಕಡಿತಗೊಳಿಸಿದ ಒಟ್ಟು ಮೂವತ್ತು ಕೋಟಿಯಷ್ಟು ಹಣವನ್ನು ತಾವು ಈ ಬಾರಿ ಬಜೆಟ್ನಲ್ಲಿ ಅನುದಾನದ ಮೂಲಕ ಸರಿದೂಗಿಸಿಕೊಂಡು ಬರುವುದರ ಮೂಲಕ ತಪ್ಪು ತಿದ್ದುಕೊಳ್ಳಲು ತಮಗೆ ಇದು ಕೊನೆಯ ಅವಕಾಶವಾಗಿದೆ. ಈ ಬಾರಿ ಬಜೆಟ್ನಲ್ಲಿ ಈ ವಿಷಯ ಚರ್ಚೆಗೆ ಬರದಿದ್ದರೆ ಮತ್ತೆ ಒಂದು ವರ್ಷಗಳ ಕಾಲ ಅನುದಾನಕ್ಕಾಗಿ ಕಾಯಲು ಕ್ಷೇತ್ರದ ಜನ ಮತ್ತು ನಾವು ಸಿದ್ಧರಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲಕ ಕೊನೆಯದಾಗಿ ಮತ್ತೊಮ್ಮೆ ನಿಮ್ಮನ್ನು ಕ್ಷೇತ್ರದ ಜನರ ಪರವಾಗಿ ಎಚ್ಚರಗೊಳಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಸಿರ್ಸಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಆಸ್ಪತ್ರೆಯ ಸಲುವಾಗಿ ಈಗಾಗಲೇ ಹಲವಾರು ಪ್ರತಿಭಟನೆಗಳು, ಪತ್ರಿಕಾಗೋಷ್ಠಿಗಳು, ಹಲವಾರು ಚರ್ಚೆಗಳು, ಹಲವಾರು ಘಟನೆಗಳು ಈಗಾಗಲೇ ಆಗಿದೆ. ಇಷ್ಟು ಘಟನೆ ಆದರೂ ಕೂಡ, ಹೋರಾಟ ಆದರೂ ಕೂಡ ಮಾನ್ಯ ಶಾಸಕರು ಯಾವುದೇ ಒಂದು ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಮಾಡಿಲ್ಲ ಅನ್ನೋದು ಕೂಡ ತಮಗೆ ಗೊತ್ತಿದೆ. ಹಾಗಿದ್ದಾಗಿಯೂ ಈಗ ಬಜೆಟ್ ಸಮಯ, ಏಳನೇ ತಾರೀಕಿನ ದಿವಸ ಮಾನ್ಯ ಮುಖ್ಯಮಂತ್ರಿಯವರು ಬಜೆಟ್ ಮಂಡನೆ ಮಾಡಲಿದ್ದಾರೆ ಅನ್ನುವಂಥದ್ದು ನಮಗೆ ಗೊತ್ತಾಗಿದೆ. ನಾನು ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಈ ಬಜೆಟ್ನಲ್ಲಿ ತಾವೇನು ಹಣವನ್ನು ಕಡಿತಗೊಳಿಸಿದ್ದೀರಿ, ಮೂವತ್ತು ಕೋಟಿ ಇರೋದನ್ನು ಐದು ಕೋಟಿ ಅಂತ ಮಾಡಿ ತಾವು ತಪ್ಪೆಸಗಿದ್ದೀರಿ, ಅದನ್ನು ತಿದ್ದುಕೊಳ್ಳಿಕ್ಕೆ ಇದೊಂದು ಕೊನೆಯ ಅವಕಾಶ. ತಾವು ಸನ್ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಮಾತನಾಡಬೇಕು. ಮುಖ್ಯಮಂತ್ರಿಯವರ ಹತ್ರ ಮಾತಾಡುವಂತಹ ತಾಕತ್ತು ತೋರಿಸ್ಬೇಕು. ಧೈರ್ಯವಾಗಿ ವಿಧಾನಸಭೆಯಲ್ಲಿ ಮಾತನಾಡಿ ಬಡವರ ಭಾಗ್ಯವನ್ನು ಕಸಿಯಬಾರದು ಅಂಥೇಳಿ ತಾವು ಆಗ್ರಹ ಮಾಡಬೇಕು. ಆಗ್ರಹ ಮಾಡೋದ್ರ ಮುಖಾಂತರವಾಗಿ ಈ ಬಜೆಟ್ನಲ್ಲಿ ಅದಕ್ಕೆ ಸಂಪೂರ್ಣವಾದಂತಹ ಅನು ಅನುದಾನ ಬಿಡುಗಡೆ ಆಗುವಂತೆ ನೋಡ್ಕೊಳ್ಬೇಕು. ತಮ್ಮ ಕರ್ತವ್ಯ ಆಗಿದೆ. ನಾವೇನಾದರೂ ಈ ಬಜೆಟನ್ನು ಬಿಟ್ಟರೆ ಇನ್ನೂ ಒಂದು ವರ್ಷಗಳ ಕಾಲ ನಾವು ಮತ್ತೆ ಕಾಯಬೇಕಾಗ್ತದೆ ಅಂತ ಹೇಳಿ ಬಯಸ್ತೇನೆ. ಇದು ತಾ ಹೊಸ ಯೋಜನೆ ಮಾಡುವಂಥದ್ದಲ್ಲ. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಟ್ಟಂತಹ ಹಣವನ್ನು ತಾವೇನು ಕಟ್ಟು ಮಾಡಿದ್ದೀರಿ, ಎಮ್ ಆರ್ I machine ಇರ್ಬೋದು, ಸಿ ಟಿ ಸ್ಕ್ಯಾನ್ ಇರ್ಬೋದು, ಅವೆಲ್ಲವನ್ನು ಪ್ರಸ್ತಾವನೆಯನ್ನು ಮಾಯ ಮಾಡಿದ್ದೀರಿ, ಅದನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಮಾನ್ಯ ಶಾಸಕರಿಗೆ ಬಡವರ ಬಗ್ಗೆ ಕಾಳಜಿ ಇದೆಯೇ ಎನ್ನುವಂಥದ್ದು ಕೂಡ ಪ್ರಶ್ನೆಯಾಗಿದೆ. ಈಗಾಗಲೇ ಬಸ್ ಸ್ಟ್ಯಾಂಡ್ ಕೆಲಸ ಮುಗಿದು ಸುಮಾರು ಆರು ತಿಂಗಳಾಯಿತು. ಅದನ್ನು ಸಾರ್ವಜನಿಕ ಉಪಯೋಗ ಕೊಡ್ಬೋದಾಗಿತ್ತು. ಇರಲಿ, ಅವೆಲ್ಲವನ್ನು ವ್ಯವಸ್ಥೆಯನ್ನು ಸರಿ ಮಾಡಿ ಸಾರ್ವಜನಿಕರ ಬಳಕೆ ಕೊಟ್ಟಿದ್ದರೆ ಜನಕ್ಕೆ ಅನುಕೂಲ ಆಗ್ತಾಯಿತ್ತು. ಜನ ಪ್ರತಿನಿತ್ಯ ನೂರಾರು ಜನ, ನೂರಾರು ಸಾವಿರಾರು ಜನ ಬಸ್ ಸ್ಟ್ಯಾಂಡ್ ಮುಂದೆ ನಿಂತ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ನಮಗೆ ಹತ್ತು ನಿಮಿಷ ನಿಲ್ಲಿ ಕೂಡ ಕಷ್ಟ ಆಗ್ತದೆ ಅಲ್ಲಿ. ಅಷ್ಟು ಕಷ್ಟ ಆದರೂ ಕೂಡ ವರ್ಕ್ ಮುಗಿದ್ರೂ ಕೂಡ ಮಳೆಗಾಲದಲ್ಲಂತೂ ಜನ ಭಾಳ ಕಷ್ಟಪಟ್ಟರು. ಆಗೇನೋ ಹೌದು ವರ್ಕ್ ಆಗಿಲ್ಲ ಅಂತ ನಾವು ಭಾವಿಸ್ಬೋದು. ಈಗ ವರ್ಕ್ ಆದರೂ ಕೂಡ ಅದನ್ನು ಶಾಸಕರು ಯಾವುದೇ ರೀತಿಯ ಬಳಕೆಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಬಹಳ ಜನಕ್ಕೆ ಬಹಳ ಬೇಜಾರಾಗುವಂಥ ಆಲೋಚನೆ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಇಂದಿರಾ ಕ್ಯಾಂಟೀನ್ ಬಗ್ಗೆ ಧ್ವನಿ ಎತ್ತಿ ಆಯಿತು. ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೇಳಾಯಿತು. ಆಯುಷ್ಮಾನ್ ರೆಫರಲ್ ಕಾರ್ಡ್ ಬಗ್ಗೆ ಕೂಡ ತಮ್ಮ ಉತ್ತರ ಇಲ್ಲ. ಹಾಗೆಯೇ ಈ ರೀತಿಯಲ್ಲಿ ಎಲ್ಲೂ ಕೂಡ ತಾವು ತಾನೊಬ್ಬ ಶಮ ಸಮರ್ಥವಾದಂತಹ ಶಾಸಕ ಅಂತ ತಾವು ಎಲ್ಲೂ ಕೂಡ ತೋರಿಸ್ಕೊಳ್ತಾ ಇಲ್ಲ. ಇದು ತುಂಬ ದೊಡ್ಡ ತಪ್ಪು ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ತಾವು ಬಜೆಟ್ನಲ್ಲಿ ಈ ಬಜೆಟ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಂತ ಮಾತನಾಡಿ ತಮ್ಮ ಶಕ್ತಿಯನ್ನು ತೋರಿಸ್ಬೇಕು. ಅಮಾಯಕ ಕಾರ್ಯಕರ್ತರ ಮೇಲೆ ಕೇಸ್ ಹಾಕುವಂಥದ್ದು, ಸುಳ್ಳು ಕೇಸ್ ಹಾಕುವಂಥದ್ದು, ಅವನು ಜೈಲಿಗೆ ಕಳಿಸುವಂಥ ಹುನ್ನಾರ ಮಾಡುವಂಥದ್ದನ್ನು ಮಾಡುವಂಥದ್ದು ತಾಕತ್ತಲ್ಲ. ವಿಧಾನಸಭೆಯಲ್ಲಿ ಗಟ್ಟಿಯಾಗಿ ಮಾತಾಡಿ ನಮ್ಮ ಆಸ್ಪತ್ರೆ ನಮ್ಮ ಹಕ್ಕು ಅನ್ನುವಂಥ ರೀತಿಯಲ್ಲಿ ದೃಢವಾಗಿ ತಾವು ಮಾತನಾಡಬೇಕು ಅಂಥೇಳಿ ತಮ್ಮ ಕೇಳ್ಕೊಳ್ತಾ ಇದ್ದೇನೆ. ತಾವು ಇದು ಯಾವುದನ್ನು ಕೂಡ ಮಾಡಿಲ್ಲ ಅಂತಂದರೆ ತಾವು ಅಸಮರ್ಥರಾಗಿದ್ದೀರಿ ಅಂಥೇಳಿ ತಾವೇನು ಪೇ ಸಿ ಎಂ ಅಂಥೇಳಿ ತಾವು ಎಲ್ಲ ಕಡೆ ಪೋಸ್ಟ್ ಅಂಟಿಸಿದಾಗೆ ಭೀಮಣ್ಣ ನಾಯಕರು ಅಸಮರ್ಥರು ಅಂಥೇಳಿ ನಾವು ಕೂಡ ಪೋಸ್ಟ್ ಅಂಟಿಸ್ಬೇಕಾಗ್ತದೆ ಅಂತ.
ಸಿರಸಿಯ ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರು ಫೋರ್ಜರಿ ದಾಖಲೆಗಳನ್ನು ಇಟ್ಟುಕೊಂಡು ಕಾನೂನು ಬಾಹಿರವಾಗಿ ಕ್ರಮ ಕೈಗೊಂಡಿದ್ದಾರೆ ಎಂದು ಆರೋಪಿಸಿ ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ ನಿರ್ದೇಶಕಿ ಮತ್ತು ಸಹಕಾರಿ ಪ್ರಮುಖ ಸರಸ್ವತಿ ಎನ್ ರವಿ ಕೈಗೊಂಡಿರುವ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಡುವ ಸಾಧ್ಯತೆ ಇದೆ. ಉತ್ತರ ಕನ್ನಡ ಜಿಲ್ಲಾ ಸೌಹಾರ್ದ ಸಹಕಾರಿ ಒಕ್ಕೂಟದ ಚುನಾವಣೆ ಕುರಿತಂತೆ ಸಿರಸಿಯಲ್ಲಿ ಇರದ ವ್ಯಕ್ತಿಗಳ ಫೋರ್ಜರಿ ದಾಖಲೆ ಸೃಷ್ಟಿಸಿ ಸಹಕಾರಿ ಸಂಘಗಳನ್ನು ಹತ್ತಿಕ್ಕುವ ಕಾರ್ಯ ಮಾಡಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಎಆರ್ ಕಚೇರಿಯಲ್ಲಿ ಗಾಂಧೀಜಿ ಭಾವಚಿತ್ರ ಇಟ್ಟು ನ್ಯಾಯಕ್ಕಾಗಿ ಆಗ್ರಹಿಸುತ್ತಿದ್ದಾರೆ.
ಜಿಲ್ಲಾ ಸೌಹಾರ್ದ ಸಹಕಾರಿಗಳ ಒಕ್ಕೂಟದ ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ಈ ಒಕ್ಕೂಟದಲ್ಲಿ ಹತ್ತೊಂಬತ್ತು ಜನ ನಿರ್ದೇಶಕ ಸ್ಥಾನಗಳಿದೆ. ಹತ್ತೊಂಬತ್ತು ಜನ ನಿರ್ದೇಶಕ ಸ್ಥಾನಗಳಿಗಾಗಿ ಚುನಾವಣೆ ನಡೀತಾ ಇತ್ತು. ಹತ್ತೊಂಬತ್ತು ಜನ ನಾಮಿನೇಷನ್ ಕೂಡ ಕೊಟ್ಟಿದ್ರು.
ನಿನ್ನೆ ನಾಮಿನೇಷನ್ ವಾಪಸ್ ತಗೊಳ್ಳಿಕ್ಕೆ ಮಧ್ಯಾಹ್ನ ಮೂರು ಗಂಟೆವರೆಗೂ ಲಾಸ್ಟ್ ಟೈಮ್ ಇತ್ತು. ಇದರಲ್ಲಿ ಒಂಬತ್ತು ಜನ ನಾಮಿನೇಷನ್ ಅನ್ನ ವಾಪಸ್ ತಗೊಂಡಿದ್ದಾರೆ. ಆದ್ರೆ ಮತ್ತೊಬ್ಬ ಹತ್ತನೇ ವ್ಯಕ್ತಿ ಗಣೇಶ್ ಭಟ್ ಅಂತ, ಅವರು ಬೆಂಗಳೂರಲ್ಲಿ ಅನಾರೋಗ್ಯದಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಕೂಡ ಇಲ್ಲಿ ಖುದ್ದು ಹಾಜರಾಗಿ ಬಂದು ಅವರು ಅವರ ನಾಮಪತ್ರವನ್ನು ವಾಪಸ್ ತಗೊಂಡಿದ್ದಾರೆ ಅಂತೇಳಿ ಎ ಆರ್ ಆಫೀಸಲ್ಲಿ ಹೇಳ್ತಾ ಇದ್ದಾರೆ. ಸೊ ಅವರನ್ನ ಕನ್ಸಿಡರ್ ಮಾಡಿ ಇವರು ನಾವು ಈಗ ಚುನಾವಣಾ ಪ್ರಕ್ರಿಯೆ ಈಗ ಆಗುದಿಲ್ಲ, ಯಾಕಂದ್ರೆ ನಿಮಗೆ ಮೆಜಾರಿಟಿ ಇಲ್ಲ, ನಾವು ಆಡಳಿತಾಧಿಕಾರಿಗಳನ್ನ ನೇಮಿಸ್ ನೇಮಿಸೋದಕ್ಕೆ ಶಿಫಾರಸ್ ಮಾಡ್ತೀವಿ ಅಂತೇಳಿ ಕ್ರಮ ತಗೊಂಡಿದ್ದಾರೆ ಇವರು. ನಿನ್ನೆ ಸಂಜೆವರೆಗೂ ಕೂಡ ಇವರು ಹತ್ತು ಜನ ನಿಮ್ಮಲ್ಲಿ ಆಯ್ಕೆ ಆಗಿದ್ದಾರೆ, ಹತ್ತು ಜನರದ್ದು ಆಡಳಿತ ಮಂಡಳಿ ತೀರ್ಮಾನ ಆಗಿದೆ ಅಂತೇಳಿ ಲೆಟರ್ ಕೂಡ ನಿನ್ನೆ ಇಶ್ಯೂ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಎದ್ದು ಏಕಾಏಕಿ ತೀರ್ಮಾನವನ್ನು ಬದಲು ಮಾಡಿದ್ದಾರೆ. ಹಾಜರಿಲ್ಲದೆ ಇದ್ದಂತ ವ್ಯಕ್ತಿಯ ಹೆಸರು ಹೇಳಿ ಅವರು ಖುದ್ದಾಗಿ ಬಂದು ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಲ್ಲಿ ಫೈಲಲ್ಲಿ ಇಟ್ಟಿರೋದನ್ನ ನಾನು ನೋಡಿದ್ದೇನೆ. ಸೊ ಇದು ಅನ್ಯಾಯ ಆಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಅವಮಾನ ಇದು, ದೊಡ್ಡ ಕಪ್ಪು ಚುಕ್ಕಿ ಆಗುವಂತ ಕೆಲಸ ಇದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸೌಹಾರ್ದ ಸಹಕಾರಿ ಕ್ಷೇತ್ರ ಅಂತಂದ್ರೆ ಒಳ್ಳೆ ಹೆಸರಿರುವಂತ ಕ್ಷೇತ್ರ. ಇಂತಹ ಈ ದುರಂತ ಘಟನೆ ನಡಿಬಾರ್ದಾಗಿತ್ತು. ಇದಕ್ಕೆ ಎಲ್ಲ ಹಿರಿಯ ಸಹಕಾರಿಗಳು ಕೂಡ ಈ ಬಗ್ಗೆ ಗಮನ ಹರಿಸಿ ಅವರು ತಮ್ಮ ಇದಕ್ಕೆ ಈ ತರ ಮುಂದೆ ನಡೀದಾಗಿದ್ದಂಗೆ ಕ್ರಮ ತಗೊಳ್ಬೇಕು, ತಮ್ಮ ಅಭಿಪ್ರಾಯಗಳನ್ನ ಹೇಳ್ಬೇಕು, ಈ ಬಗ್ಗೆ ಬರ ಮುಂದೆ ಬರಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ಇದು ಎಲ್ಲರ ಗಮನಕ್ಕೆ ಬರ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಇವತ್ತು ಎ ಆರ್ ಆಫೀಸಲ್ಲಿ ಧರಣಿ ಕೂತ್ಕೊಂಡಿದ್ದೇನೆ.
ಇಂದಿನಿಂದ ಒಂಬತ್ತು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ ಸಿರ್ಸಿ ತಾಲೂಕಿನ ಶ್ರೀ ಕ್ಷೇತ್ರ ಬನವಾಸಿ ಗ್ರಾಮದ ದೇವತೆಯಾದ ಹಕ್ಕಳ ಶ್ರೀ ಮಾರಿಕಾಂಬಾ ದೇವಿಯ ಶೋಭಾಯಾತ್ರೆಯು ದೇವಾಲಯದಿಂದ ಆರಂಭಗೊಂಡು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಭಕ್ತರ ಹೆಗಲೇರಿ ಬಂದು ಬಿಡಿಕಿ ಬಯಲಿನ ಗದ್ದುಗೆ ಮೇಲೆ ವಿರಾಜಮಾನಳಾಗಿದ್ದಾಳೆ. ಶೋಭಾಯಾತ್ರೆಯಲ್ಲಿ ರೂಪಕಗಳು ಮತ್ತು ಕಲಾ ತಂಡಗಳು ನೋಡುಗರ ಮನವನ್ನು ಸೆಳೆದವು. ಶೋಭಾಯಾತ್ರೆಯಲ್ಲಿ ಬರುವ ಶ್ರೀದೇವಿಯನ್ನು ನೋಡಿ ಕಣ್ತುಂಬಿಕೊಳ್ಳಲು ಸಾವಿರಾರು ಭಕ್ತರು ಜಮಾಯಿಸಿದ್ದರು.
ಬೇಡರ ವೇಷದಲ್ಲಿ ಡಿಜೆ ಬಳಸುವುದಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಕೇಳಿ ಬಂದಿದ್ದರಿಂದ ಯಾವ ಬೇಡರ ವೇಷದ ತಂಡದವರು ಡಿಜೆ ಬಳಸಬಾರದು, ಒಮ್ಮೆ ಬಳಸಿದರೆ ಸೂಕ್ತವಾದ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸಿ ಕುಮಾರಿ ಕಾವ್ಯರಾಣಿ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ಇವರು ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೆದ ಬೇಡರ ವೇಷದ ಶಾಂತಿ ಸೌಹಾರ್ದ ಸಭೆಯಲ್ಲಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದ್ದಾರೆ. ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೆರೆ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಪೌರಾಯುಕ್ತರಾದ ಕಾಂತರಾಜ್, ಬಿಇಒ ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.
ಇಪ್ಪತ್ತೈದು ಎರಡು ಫೆಬ್ರವರಿ ಇಪ್ಪತ್ತೆರಡರಂದು ಈ ಬೇಡರ ವೇಷದ ಕುರಿತಂದ ಮುಂಜಾಗ್ರತಾ ಸಭೆಯನ್ನ ಏರ್ಪಡಿಸಿದ್ದಾರೆ. ಅದರಲ್ಲಿ ನಾವು ಒಂದು ಪ್ರೊಸೀಡಿಂಗ್ಸ್ ಕೂಡ ಮಾಡ್ಕೊಂಡಿದ್ದೇವೆ. ನಿಮ್ಮ ಫೀಡ್ಬ್ಯಾಕ್ಸ್ ಕೂಡ ತಗೊಂಡಿದ್ದೇವೆ. ಸಾರ್ವಜನಿಕರು ಬೇಡರ ವೇಷದಲ್ಲಿ ಯಾರು ಪಾಲ್ಗೊಳ್ತಾ ಇದ್ದಾರೆ, ಈಗ ತಾನೇ ನಮಗೆ ಇಲ್ಲಿವರೆಗೂ ಅಂದ್ರೆ ಈ ದಿನದ ಮಟ್ಟಿಗೆ ನಮಗೆ ಲೀಸ್ಟ್ ಬಂದಿರೋ ಪ್ರ- ಪ್ರಕಾರ ಐವತ್ಮೂರು ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಐವತ್ಮೂರು ತಂಡಗಳ ಲೀಸ್ಟ್ಗಳಿದೆ. ಎಲ್ರಿಗೂ ಕೂಡ ಆ, ಒಂದು ಮೀಟಿಂಗ್ಸ್ನ ತಗೊಂಡು ಒಂದು ಸಭಾ ನಡ ವಿಷಯದ್ದು ಒಂದು ಆಚರಣೆ ನಡೀತಾ ಇದೆ. ತಮ್ಮೆಲ್ರಿಗೂ ತಿಳಿದು ತಿಳಿರುವಂತೆ ಒಂದು ಸಿರ್ಸಿ ಮಾರಿಕಾಂಬ ಸಿರ್ಸಿ ಜಾತ್ರೆ ಎರಡು ಎರಡು ವರ್ಷಕ್ಕೆ ಒಮ್ಮೆ ಒಂದು ಜಾತ್ರೆ ನಡೆಯುತ್ತೆ. ಆ ಎ- ಎರಡು ವರ್ಷಕ್ಕೆ ಒಮ್ಮೆ ಜಾತ್ರೆ ನಡೆಯುತ್ತೆ. ಅದೇ ತರ ಬೇಡರ ವೇಷಧಾರಿ ಒಂದು ಪಾತ್ರದ ಏನಿದೆ, ನಮ್ಮ ಸ- ಸ್ಥಳೀಯ ಕಲೆಯನ್ನ ಉಳಿಸೋದಕ್ಕೆ ಈಗಾಗಲೇ ಹೇಳಿರುವಂತೆ ಕರ್ನಾಟಕದಲ್ಲೇ ಒಂದು ಈ ಒಂದು ಸಂಸ್ಕೃತಿಯನ್ನ, ಈ ಸ್ಥಳೀಯ ಕಲೆಯನ್ನ ಉಳಿಸೋದಕ್ಕೆ ತಮ್ಮ ಪಾತ್ರ ಬಹುಮುಖ್ಯ ಆಗಿದೆ. ಸೊ ಹಾಗಾಗಿ ಇಲ್ಲಿ ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಹೆಸ್ಕಾಮು ಮತ್ತೆ ಬೇರೆ ಇಲಾಖೆಗಳ ಪೌರಾಯುಕ್ತರ ನೇತೃತ್ವದಲ್ಲಿ ನಮ್ಮ ಒಂದು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಇದೆ. ಆ ಇನ್ಸ್ಟ್ರಕ್ಷನ್ ಪಾಲಿಸೋದು ತಮ್ಮೆಲ್ಲರದ ಮುಖ್ಯ ಕರ್ತವ್ಯ ಆಗಿರುತ್ತೆ. ಮೊದಲನೇದಾಗಿ ಒಂದು ರೂಟ್ ಏನ್ ತೋರಿಸಿರ್ತಾರೆ ಐವತ್ತು, ಇದರಲ್ಲಿ ಧಾರ್ಮಿಕ ಮನೋಭಾವನೆಗೆ ಧಕ್ಕೆ ಆಗದೆ ಇರುವಂತ ನೋಡ್ಕೊಳ್ಳೋದು ಎಲ್ಲರ ಕರ್ತವ್ಯ ಆಗಿರುತ್ತೆ. ಅದಾದ ಮುಖ್ಯವಾಗಿ ಈ ಬೇಡರ ವೇಷ ಪಾತ್ರದಲ್ಲಿ ಪಾತ್ರಧಾರಿಯಲ್ಲಿ ನೀವು ಖಡ್ಗನ ಬಳಸ್ತಾರೆ. ಆ ಖಡ್ಗ ಆರ್ಟಿಫಿಷಿಯಲ್ ಖಡ್ಗ ಆಗಿರ್ತಕ್ಕದ್ದು.
ಆ, ಯಾವುದೇ ಹರಿತವಾದ ಚ- ಚೂರಿಗಳಾಗ್ಲಿ ಖಡ್ಗಗಳಾಗ್ಲಿ ಬಳಸೋ ಹಾಗಿಲ್ಲ. ಅದು ಸಂಪೂರ್ಣವಾಗಿ ನಮ್ಮ ಉಪವಿಭಾಗದ ಆಡಳಿತದ ಪ್ರಕಾರ, ತಾಲೂಕು ಆಡಳಿತದ ಮತ್ತು ಪೊಲೀಸ್ ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಸಂಪೂರ್ಣವಾಗಿ ನಿಷೇಧ ಆಗಿದೆ. ಅದಾದ ನಂತರ ಹೋಳಿ ಆಚರಣೆ ಆಡೋದ್ರ ಮೂಲಕ ಈ ಬೇಡ ಬೇಡರ ವೇಷ ನಾಲ್ಕು ದಿನ ಮಾಡಿರುವಂಥದಕ್ಕೆ ಒಂದು ತೆರೆಯನ್ನ ಕೊಡ್ತಾ ಇದ್ದೀರಾ. ಅಲ್ಲಿ ನಾವು ವಾ ಮಾಲಿನ್ಯ ನಿಯಂತ್ರಣಕ್ಕಾಗಿ ಆ, ಒಂದು ಫ್ರೆಂಡ್ಲಿ ಕೆಮಿಕ್ ವಿತೌಟ್ ಕೆಮಿಕಲ್ಸ್ ಪೌಡರ್ಸ್ನ ಬಳಸಬೇಕು ಅನ್ನೋದು ಒಂದು ನಮ್ಮ ಇನ್ಸ್ಟ್ರಕ್ಷನ್. ಹಾಗೆ ಇದು ಆ, ಸಂಸ್ಕೃತಿಯನ್ನ ಒಂದು ನಮ್ಮ ಒಂದು ಕಲೆಯನ್ನ ಉಳಿಸು ಉಳಿಸುವಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಒಂದು ನಮ್ಮ ಸಿರ್ಸಿ ಮಾರಿಕಾಂಬ ದೇವಸ್ಥಾನ ದೇವರ ಸನ್ನಿಧಾನದಲ್ಲಿ ನಡೀತಿರುವಂತಹ ಒಂದು ವಿಶೇಷವಾದ ಕಲೆಯ ಪ್ರದರ್ಶನ ಆಗಿರುತ್ತೆ. ಆ ಪ್ರದರ್ಶನಕ್ಕೆ ನೀವು ಒಂದು ಸಾರ್ವಜನಿಕರ ಸಪೋರ್ಟ್ ಮುಖಾಂತರ ಆಗ್ಬೇಕು. ಅವರ ಸಾರ್ವಜನಿಕ ಯಾವುದೇ ಧಕ್ಕೆ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಹಾಗೇನೆ ಸರ್ಕಾರದ ನಮ್ಮ ಸರ್ಕಾರ.
ಒಂದು ಇದು ಎರಡು ಸಲ ನಿಮ್ಗೆ ಹೇಳಿದ್ದೇವೆ, ಅದನ್ನು ನೀವು ಪಾಲಿಸ್ತೀರಂತ ತಿಳ್ಕೊಂಡಿದ್ದೇವೆ. ಒಂದು ಎರಡನೇದು ನಮ್ಮ ಇಲಾಖೆ ಏನಾದರೂ ಅದೇನು ಖಡ್ಗನ ಯೂಸ್ ಮಾಡ್ತಿರೋದು ಆರ್ಟಿಫಿಷಿಯಲ್ ಯೂಸ್ ಮಾಡಿ, ಮರದ ಯೂಸ್ ಮಾಡಿ, ಮತ್ತು ಯಾವುದೇ ಕಾರಣಕ್ಕೂ ಒರಿಜಿನಲ್ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಬೇಡರ ವೇಷ ಹೊರಡ್ಬೇಕಾದ್ರೆ ಯಾರೋ ಫೋನ್ ಮಾಡ್ತಾರೆ, ಸರ್ ಅದು ಕತ್ತಿ ಶಾರ್ಪ್ ಇದೆ ಅಂತ. ಆವಾಗ ಪೊಲೀಸರು ಬರೋದು, ಅದನ್ನ ತಗೊಳ್ಳೋದು, ಮತ್ತು ನಿಮ್ಮ ಹತ್ರ ಕತ್ತಿ ಇಲ್ಲೇ ಇರೋದು ಬೇರೆ, ಅದು ಸುಂದರ ಗೊಂದಲಕ್ಕೀಡಾಗ್ತದೆ. ಆದ್ದರಿಂದ ದಯಮಾಡಿ ಆ ರೀತಿ ಅವಕಾಶ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ಎಲ್ಲ ಸಾರ್ವಜನಿಕರದೊಂದು ಈಗಾಗಲೇ ಎಲ್ಲರೂ ಲೆಟರ್ ಕೊಟ್ಟಿದ್ದಾರೆ, ಸರ್ ಬೇಡರ ವೇಷ ಇಡೀ ನಮ್ಮ ದೇಶದಲ್ಲೇ ಅದು ಎಲ್ಲೂ ಇಲ್ಲ, ಸಿರ್ಸಿಲಿ ಮಾತ್ರ ಇದೆ, ಅದು ಉಳಿಬೇಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಡಿ ಜೆ ಗಿಜೆ ಇರಬಾರ್ದು, ಬೇಡರ ವೇಷದಲ್ಲೇ ಅದನ್ನ ಎಲ್ಲರೂ ಅನುಭವಿಸ್ಬೇಕಂತ ಹೇಳಿದ್ದಾರೆ. ಆದ್ದರಿಂದ ದಯಮಾಡಿ ನಾವು ಡಿ ಜೆಗೆ ಎಲ್ಲೂ ಪರ್ಮಿಷನ್ ಇರೋದಿಲ್ಲ. ಸುಮ್ಮನೆ ಲಾಸ್ಟ್ ಟೈಮ್ ಗಣಪತಿ ಎಲ್ಲ ಗಣ ಡಿ ಜೆ ಹಾಕೊಂಡು ಸಮಸ್ಯೆ ಆದಾಗ ಕೇಸ್ ರಿಜಿಸ್ಟರ್ ಆಗಿ ಡಿ ಜೆ ಎಲ್ಲ ಸೀಸ್ ಮಾಡೋದು, ಕೋರ್ಟಿಂದ ರಿಲೀಸ್ ಆಗಿರೋದು, ತುಂಬ ಎರಡು ಡಿ ಜೆ ಅವ್ರಿಗೆ ಭಾರಿ ತೊಂದರೆ ಆಯಿತು. ಆದ್ದರಿಂದ ದಯಮಾಡಿ ಯಾರು ಡಿ ಜೆ ತರಲಿಕ್ಕೆ ಹೋಗಬೇಡಿ, ಡಿ ಜೆಗೆ ಪರ್ಮಿಷನ್ ಇರೋದಿಲ್ಲ. ಪ್ಯೂರ್ಲಿ ನಮ್ಮ ಸಾಂಪ್ರದಾಯಿಕ ಬೇಡರ ವೇಷ ಏನಿದೆ ಅದನ್ನು ಮಾತ್ರ ಮಾಡಬೇಕು, ಬೇರೆ ಯಾವುದಕ್ಕೂ ಅನುಮತಿ ಇರೋದಿಲ್ಲ. ಕಲರ್ ಯೂಸ್ ಮಾಡ್ತೀರಿ, ಅದು ಆ, ಸಾ ಇದು ಯಾವುದು ಕೆಮಿಕಲ್, ಯಾವುದೇ ಕಾರಣಕ್ಕೂ ಕೆಮಿಕಲ್ ಇರೋಂಥ ಇದನ್ನ ಯೂಸ್ ಮಾಡಬಾರ್ದು. ಏನಿದೆ ನಮ್ಮದು ಈಗ ನಮ್ಮ ನಾರ್ಮಲ್ ಆಗಿ ಏನು ಯೂಸ್ ಮಾಡ್ತಾರೆ, ಯಾವುದೇ ಆ, ಈ ಸ್ನಾನ ಮಾಡಿದ್ಕೊಳ್ಳೆ ಬಣ್ಣ ಹೋಗೋಂಥ ಕಲರ್ ಏನಿರುತ್ತೆ ಆರ್ಟಿಫಿಷಿಯಲ್ ಅದನ್ನೇ ಯೂಸ್ ಮಾಡಬೇಕು. ಮತ್ತು ಯಾವುದೋ ಫ್ಯಾಕ್ಟ್ರಿಯಿಂದ ಕೆಮಿಕಲ್ ತರೋದು ಅದನ್ನೆಲ್ಲ ದಯಮಾಡಿ ಯಾರು ಮಾಡ್ಲಿಕ್ಕೆ ಅಂತ ಹಾಕ್ತಾರೆ, ಅದರಿಂದ ಕಣ್ಣಿನ ದೃಷ್ಟಿ ಹೋಗೋಂಥ ಚಾನ್ಸಸ್ ಇರ್ತದೆ. ಅದು ಇದು ಎರಡು ಸಲ ನಿಮ್ಗೆ ಹೇಳಿದ್ದೇವೆ, ಅದನ್ನು ನೀವು ಪಾಲಿಸ್ತೀರಂತ ತಿಳ್ಕೊಂಡಿದ್ದೇವೆ. ಒಂದು ಎರಡನೇದು ನಮ್ಮ ಇಲಾಖೆ ಏನಾದರೂ ಅದೇನು ಖಡ್ಗನ ಯೂಸ್ ಮಾಡ್ತಿರೋದು ಆರ್ಟಿಫಿಷಿಯಲ್ ಯೂಸ್ ಮಾಡಿ, ಮರದ ಯೂಸ್ ಮಾಡಿ, ಮತ್ತು ಯಾವುದೇ ಕಾರಣಕ್ಕೂ ಒರಿಜಿನಲ್ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅಲ್ಲಿ ಬೇಡರ ವೇಷ ಹೊರಡ್ಬೇಕಾದ್ರೆ ಯಾರೋ ಫೋನ್ ಮಾಡ್ತಾರೆ, ಸರ್ ಅದು ಕತ್ತಿ ಶಾರ್ಪ್ ಇದೆ ಅಂತ. ಆವಾಗ ಪೊಲೀಸರು ಬರೋದು, ಅದನ್ನ ತಗೊಳ್ಳೋದು, ಮತ್ತು ನಿಮ್ಮ ಹತ್ರ ಕತ್ತಿ ಇಲ್ಲೇ ಇರೋದು ಬೇರೆ, ಅದು ಸುಂದರ ಗೊಂದಲಕ್ಕೀಡಾಗ್ತದೆ. ಆದ್ದರಿಂದ ದಯಮಾಡಿ ಆ ರೀತಿ ಅವಕಾಶ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ಎಲ್ಲ ಸಾರ್ವಜನಿಕರದೊಂದು ಈಗಾಗಲೇ ಎಲ್ಲರೂ ಲೆಟರ್ ಕೊಟ್ಟಿದ್ದಾರೆ, ಸರ್ ಬೇಡರ ವೇಷ ಇಡೀ ನಮ್ಮ ದೇಶದಲ್ಲೇ ಅದು ಎಲ್ಲೂ ಇಲ್ಲ, ಸಿರ್ಸಿಲಿ ಮಾತ್ರ ಇದೆ, ಅದು ಉಳಿಬೇಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಡಿ ಜೆ ಗಿಜೆ ಇರಬಾರ್ದು, ಬೇಡರ ವೇಷದಲ್ಲೇ ಅದನ್ನ ಎಲ್ಲರೂ ಅನುಭವಿಸ್ಬೇಕಂತ ಹೇಳಿದ್ದಾರೆ. ಆದ್ದರಿಂದ ದಯಮಾಡಿ ನಾವು ಡಿ ಜೆಗೆ ಎಲ್ಲೂ ಪರ್ಮಿಷನ್ ಇರೋದಿಲ್ಲ. ಸುಮ್ಮನೆ ಲಾಸ್ಟ್ ಟೈಮ್ ಗಣಪತಿ ಎಲ್ಲ ಡಿ ಜೆ ಹಾಕೊಂಡು ಸಮಸ್ಯೆ ಆದಾಗ ಕೇಸ್ ರಿಜಿಸ್ಟರ್ ಆಗಿ ಡಿ ಜೆ ಎಲ್ಲ ಸೀಸ್ ಮಾಡೋದು, ಕೋರ್ಟಿಂದ ರಿಲೀಸ್ ಆಗಿರೋದು, ತುಂಬ ಎರಡು ಡಿ ಜೆ ಅವರಿಗೆ ಭಾರಿ ತೊಂದರೆ ಆಯಿತು. ಆದ್ದರಿಂದ ದಯಮಾಡಿ ಯಾರು ಡಿ ಜೆ ತರಲಿಕ್ಕೆ ಹೋಗಬೇಡಿ. ಡಿ ಜೆಗೆ ಪರ್ಮಿಷನ್ ಇರೋದಿಲ್ಲ. ಪ್ಯೂರ್ಲಿ ನಮ್ಮ ಸಾಂಪ್ರದಾಯಿಕ ಬೇಡರ ವೇಷ ಏನಿದೆ ಅದನ್ನು ಮಾತ್ರ ಮಾಡಬೇಕು, ಬೇರೆ ಯಾವುದಕ್ಕೂ ಅನುಮತಿ ಇರೋದಿಲ್ಲ. ಕಲರ್ ಯೂಸ್ ಮಾಡ್ತೀರಿ, ಅದು ಆ, ಸಾ ಇದು ಯಾವುದು ಕೆಮಿಕಲ್, ಯಾವುದೇ ಕಾರಣಕ್ಕೂ ಕೆಮಿಕಲ್ ಇರೋಂಥ ಇದನ್ನ ಯೂಸ್ ಮಾಡಬಾರ್ದು. ಏನಿದೆ ನಮ್ಮದು ಈಗ ನಮ್ಮ ನಾರ್ಮಲ್ ಆಗಿ ಏನು ಯೂಸ್ ಮಾಡ್ತಾರೆ, ಯಾವುದೇ ಆ, ಈ ಸ್ನಾನ ಮಾಡಿದ್ಕೊಳ್ಳೆ ಬಣ್ಣ ಹೋಗೋಂಥ ಕಲರ್ ಏನಿದೆ ಆರ್ಟಿಫಿಷಿಯಲ್, ಅದನ್ನೇ ಯೂಸ್ ಮಾಡಬೇಕು. ಮತ್ತು ಯಾವುದೋ ಫ್ಯಾಕ್ಟ್ರಿಯಿಂದ ಕೆಮಿಕಲ್ ತರೋದು ಅದನ್ನೆಲ್ಲ ದಯಮಾಡಿ ಯಾರು ಮಾಡ್ಲಿಕ್ಕೆ ಹಾಕ್ತಾರೆ, ಅದರಿಂದ ಕಣ್ಣಿನ ದೃಷ್ಟಿ ಹೋಗೋಂಥ ಚಾನ್ಸಸ್ ಇರುತ್ತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.